ಎಲ್ರಿಗೂ ನಮಸ್ಕಾರ. ಸೊ ಮುದ್ದುಗೆ ಸೈಕಲ್ ಪರ್ಚೇಸ್ ಮಾಡೋಣ ಅಂತ ಹೇಳಿ ಒಂದು ಸೈಕಲ್ ಶಾಪ್ಗೆ ಹೋಗಿದ್ವಿ. ಸೊ ಮಂಡ್ಯದಲ್ಲಿ ಈ ಸೈಕಲ್ ಶಾಪ್ ತುಂಬಾ ಚೆನ್ನಾಗಿದೆ. Because ನಾನು ತುಂಬ ಹಿಂದೆ ದಿನನೂ ಅಲ್ಲೇ ತೊಗೋತಿದ್ದಿದ್ದು. ಸೊ ಹಾಗಾಗಿ ಇಲ್ಲಿ ಹೋಗೋಣ ಅಂತ ಹೋದ್ವಿ. ಬಟ್ ಇವತ್ತು ನೋಡಿದ ಮಟ್ಟಿಗೆ ತುಂಬ ಹ್ಯೂಜ್ ಕಲೆಕ್ಷನ್ಸ್ ಬಂದಿದೆ. ಮಕ್ಕಳಿಗೆ ಅಂತಲೇ ತುಂಬ ಚೆನ್ನಾಗಿರೋ ವೆರೈಟಿ ಸೈಕಲ್ಸ್ಗಳು ಬಂದಿದೆ. ಅದರಲ್ಲೂ ಬಾಯ್ಸ್ಗೆ, ಗರ್ಲ್ಸ್ಗೆ ಅಂತ. ಸೊ ಹಾಗೆ ಅಲ್ಲ, ಸೊ ಹಿಂದಿನ ಕಾಲಕ್ಕೂ ಇವಾಗೂ ತುಂಬ ಡಿಫ್ರೆನ್ಸ್ ಇದೆ ನೋಡಿ. ಎಷ್ಟು ಚಿಕ್ಕ ಮಕ್ಕಳು ಸೈಕಲಲ್ಲಿ ತುಂಬ ಡಿಸೈನ್ಸ್ಗಳಿದೆ, ತುಂಬ ವೆರೈಟಿ ಇದೆ. ಇನ್ನು ದೊಡ್ಡವ್ರ ಸೈಕಲಲ್ಲಿ ಇರಲ್ವಾ? ಸೊ ಹಾಗಾಗಿ ಮುದ್ದುಗೆ ಒಂದು ಚೆನ್ನಾಗಿರೋ ಸೈಕಲ್ಸ್ ನೋಡೋಣ ಅಂತ ಹೋಗಿ ಫೈನಲಿ ಇದನ್ನು ಡಿಸೈಡ್ ಮಾಡಿದ್ವಿ. ನನಗನ್ನಿಸ್ತು, ಸೊ ನಮಗೆಲ್ಲ ಸ್ಕೂಲ್ಗೆ ಹೋಗೋ ಲೆವೆಲ್ ಹೋಗೋ ತನಕನೂ ನಮ್ಗೆ ಯಾರಿಗೂ ಕೂಡ ಸೈಕಲೇ ತಗೊಳ್ತಿರಲಿಲ್ಲ. ಬಟ್ ಈ ಕಾಲದ ಮಕ್ಕಳಿಗೆ ಸೈಕಲ್ಲು, ಸ್ಕೂಟರು, ತುಂಬ ಕಾರಂತೂ ಮುಂಚೆನೇ ಬಂದುಬಿಡುತ್ತೆ. ನಾವು ಕಾರ್ನ ಪರ್ಚೇಸ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಬಟ್ ನನಗೆ ಬೇಡ ಅನಿಸ್ತು, ಸೊ ಸ್ಟಾಪ್ ಮಾಡಿದೆ. ಸುಮ್ಮನೆ ಯಾಕೆ ಚಿಕ್ಕ ವಯಸ್ಸಿಗೆ ಇವಾಗೆಲ್ಲ ಅದೆಲ್ಲ ಅವಶ್ಯಕತೆ ಇರೋದಿಲ್ಲ. ಸದ್ಯಕ್ಕೆ ಇದು ಅವಶ್ಯಕತೆ ಇತ್ತು. ಸೊ ಅವನಿಗೆ ಆಟಾಡೋಕ್ಕೂ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಇದನ್ನು ನಮ್ಮ ಅಮ್ಮನ ಮನೆಗೆ ತೊಗೊಂಡು ಬಂದ್ವಿ. ಸೊ ಅಮ್ಮನ ಮನೆ ಸ್ವಲ್ಪ ಹೊತ್ತು ಟೈಮ್ ಕಳೆಯೋದ್ರಿಂದ ಅವನು ಅಲ್ಲಿಗೆ ಕೊಡಿಸಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ. ಸೊ ಇಲ್ಲಿ ಸ್ವಲ್ಪ ಹೊತ್ತು ಆಟ ಆಡ್ತಾನೆ. ನಮ್ಮ ಮನೇಲಿದ್ದರೆ, ಸೊ ನಮ್ಮನೇಲಿ ಬೇರೆ ಒಂದಿದೆ ಗಾಡಿ, ಸೊ ಇಲ್ಲೊಂದಿರಲಿ ಅಂತ ಇಲ್ಲಿಗೆ ತಂದು ಕೊಟ್ಬಿಟ್ವಿ. ಸ್ವಲ್ಪ ಹೊತ್ತು ಆಟ ಆಡ್ತಿದ್ದ, ಏಕೆಂದರೆ ಡೇ ಫುಲ್ಲು ಅಮ್ಮನ ಮನೆ ಕಾಲ ಕಳೀತಾನೆ. ಸೊ ಸಂಜೆ ಆದರೆ ಮನೆಗೆ ಬರ್ತಾನೆ, ನಮ್ಮ ಮನೇಲಿ ಸ್ವಲ್ಪ ಹೊತ್ತಿರ್ತಾನೆ. ಹಾಗಾಗಿ ಎರಡು ಡಿಫ್ರೆನ್ಸ್ ಆಗಲಿ ಅಂತ. ಇನ್ನು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಬಿಸಿ ಬಿಸಿಯಾಗಿ ನುಗ್ಗೆಕಾಯಿ ಬೇಳೆ ಸಾಂಬಾರು ಮಾಡೋಣ ಅಂತ ಮಾಡ್ತಿದ್ದೀನಿ. ಆ್ಯಂಡ್ ನನಗೆ ಚಾಲೆಂಜ್ ಇತ್ತು, ನೀನು ಸಾಂಬಾರು ತುಂಬ ಚೆನ್ನಾಗಿ ಮಾಡೋಣ ಅಂತ ನನ್ನ ಹಸ್ಬೆಂಡ್ ಹೇಳಿದ್ರು. ಸೊ ಹಾಗಾಗಿ ಸಾಂಬಾರು ಇವತ್ತು ಎಷ್ಟು ಟೇಸ್ಟಿಯಾಗಿ ಮಾಡೋಣ ಅಂತ ಅಂದ್ಕೊಂಡೆ. ಸೊ ನಿಮಗೂ ತೋರ್ಸೋಣ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ತುಂಬಾ ಚೆನ್ನಾಗಿ ಬಂತು ಕೂಡ. ಸೊ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಬೇಕು ಅಂತ I will mention ನೋಡ್ತಾ ಇದ್ದೀರಲ್ಲ. ಸೊ ಇದು ಅದರಲ್ಲೂ ಬೇಳೆ ಸಾಂಬಾರಿಗೆ ಸಣ್ಣ ಈರುಳ್ಳಿ ಹಾಕೋದು ತುಂಬ ಟೇಸ್ಟಿ, ಬೇರೆ ಲೆವೆಲ್ಗೆ ಕರ್ಕೊಂಡು ಹೋಗುತ್ತೆ. ಸೊ ಸ್ವಲ್ಪ ಆಯಿಲ್ ಹಾಕಿ ಬೇಳೆ ತುಂಬ ಚೆನ್ನಾಗಿ ಬೇಯೋಕ್ಕೆ ಆಯಿಲು ತುಂಬ ಹೆಲ್ಪ್ ಮಾಡುತ್ತೆ. ಸೊ ಬೇಳೆ ಬೆಂದಷ್ಟು ಬೇಳೆ ಸಾಂಬಾರಿಗೆ ತುಂಬ ಟೇಸ್ಟ್ ಜಾಸ್ತಿ ಹೋಗುತ್ತೆ. ಇನ್ನು ನುಗ್ಗೆಕಾಯಿ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಅದರಲ್ಲಿರುವಂಥ ಸಿಪ್ಪೆ ಕೂಡ ತೆಕ್ಕೋಬೇಕು. ಯಾಕೆ ಸಿಪ್ಪೆ ತೆಗಿಬೇಕು, ಹಾಗೆ ತಿಂದರೆ ಆಗಲ್ವಾ ಅಂತ, ಥಿಕ್ನೆಸ್ ಜಾಸ್ತಿ ಇರುತ್ತೆ. ಸೊ ನಾವು ರಸ ಅದೆಲ್ಲ ಹೋಗಬೇಕಾದ್ರೆ ಅದಷ್ಟು ಟೇಸ್ಟ್ ಕೊಡಲ್ಲ, ಹಾಗಾಗಿ ಸಿಪ್ಪೆ ಎಲ್ಲ ನೀಟಾಗಿ ಬಿಡಿಸ್ಕೋಬೇಕು. ಸೊ ನೋಡಿ, ಇದಕ್ಕೂ ಅದಕ್ಕೂ ಥಿಕ್ನೆಸ್ ತುಂಬಾ ಡಿಫ್ರೆನ್ಸ್ ಇದೆ. ಹಾಗಾಗಿ ಎಲ್ಲ ನೀಟಾಗಿ ಇದನ್ನು ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಒಂದು ಕಡೆ ನಾನು ಇದನ್ನು ರೆಡಿ ಮಾಡೋ ಅಷ್ಟರಲ್ಲಿ ಸೊ ಬೇಳೆ ಕೂಡ ಬೆಂದಿತ್ತು, ಚೆನ್ನಾಗಿ ಬೇಳೆ ಬೆಂದಿರುತ್ತೆ. ಸೊ ಈರುಳ್ಳಿ ಅಷ್ಟೇ, ಸಣ್ಣ ಈರುಳ್ಳಿ ಸೂಪರಾಗಿ ಟೇಸ್ಟ್ ಕೊಡ್ತಾ ಇರುತ್ತೆ ಸಾಂಬಾರಿಗೆ. ಅದರಿಂದ ಟೊಮೆಟೊಗಳನ್ನ ಎತ್ಕೊತೀನಿ. ಸೊ ಯೂಶ್ವಲಿ ನಾನು ಸ್ವಲ್ಪ ಹುಳಿ ಜಾಸ್ತಿ ಇರಲಿ ಅಂತ ಹೇಳಿ 2 ಟೊಮೆಟೊ ಯೂಸ್ ಮಾಡ್ತೀನಿ. ಸ್ವಲ್ಪ ಹುಳಿ ಟೊಮೆಟೊ ಏನಾದರೂ ಜಾಮೂನ್ ಟೊಮೆಟೊ ಆಗಿದ್ದರೆ ಹುಳಿ ಎಲ್ಲ ಕೊಡಲ್ಲ, ಹಾಗಾಗಿ ಸ್ವಲ್ಪ ಹುಳಿ ಕೂಡ ಆ್ಯಡ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಸೊ ಬೇಳೆ ಈಗ ಬೆಂದಿದೆ, ನಾರ್ಮಲಾಗಿ ಬೆಂದಿದೆ. ಇನ್ನೂ ಸ್ವಲ್ಪ ಚೆನ್ನಾಗಿ ಬೇಯೋಕ್ಕೆ ಏನಾದರೂ ಒಲೆ ಮೇಲೆ ಇಟ್ಟಿದ್ದೀನಿ. ಸೊ ಒಂದು ಕಡೆ ಟೊಮೆಟೊ ನೀಟಾಗಿ ಸ್ಮ್ಯಾಶ್ ಮಾಡ್ಕೊಬಿಟ್ರೆ ಚೆನ್ನಾಗಿರುತ್ತೆ. ರುಬ್ಬೋದ್ಕಿಂತ ಕೈಯಲ್ಲೇ ಸ್ಮ್ಯಾಶ್ ಮಾಡಿ ಎಷ್ಟಾಗುತ್ತೋ ಅಷ್ಟು ಹಾಕೋದು. ಇನ್ನು ಖಾರ ಪುಡಿ ಯೂಶ್ವಲಿ ನೀವು ಎಷ್ಟು ಸಾಂಬಾರು ಮಾಡ್ತಿದ್ರೋ ಅದ್ರ ಮೇಲೆ ಇಂಗ್ರೀಡಿಯೆಂಟ್ಸ್ ಆಗಿರುತ್ತೆ. ಸೊ ನಾನಿಲ್ಲಿ ಒಂದು ಸ್ವಲ್ಪ ಜಾಸ್ತಿನೇ ಸಾಂಬಾರು ಮಾಡ್ತಿರೋದ್ರಿಂದ ಒಂದು 4 5ರಿಂದ 5 ಟೇಬಲ್ ಸ್ಪೂನಷ್ಟು ನಾನು ಹಾಕ್ಕೊಂಡಿದ್ದೀನಿ. ಸೊ ನಮ್ಗೆ ಸ್ವಲ್ಪ ಖಾರ ಜಾಸ್ತಿ ಇರಬೇಕು ಬೇಳೆ ಸಾರಲ್ಲಿ ಅಂತ ಸ್ವಲ್ಪ ಜಾಸ್ತಿನೇ ಆ್ಯಡ್ ಮಾಡಿರ್ತೀನಿ ನಾನು. ಅದಾದಮೇಲೆ ಸ್ವಲ್ಪ ಕಾಯಿ ತುರಿ, ಈವನ್ ಕಾಯಿನ ರುಬ್ಬಿ ಕೂಡ ಹಾಕೋಬೋದು, ಟೊಮೆಟೊ ಕಾಯಿನೆಲ್ಲ ರುಬ್ಬಿ ಕೂಡ ಹಾಕೋಬೋದು, ಅದೊಂಥರ ಬೇರೆ ಮೆಥಡ್ ಇರುತ್ತೆ. ಬಟ್ ಇದೊಂದು ಚೆನ್ನಾಗಿರುತ್ತೆ. ಸೊ ಕಾಯೆಲ್ಲ ಹಾಗಾಗಿ ಉದುದ್ರಾಗಿ ಸಿಗ್ತಾ ಇರುತ್ತಲ್ಲ, so flavour is very good. So ಅನ್ನಕ್ಕೆ ಮುದ್ದೆಗೆ ಸೂಪರ್ ಕಾಂಬಿನೇಷನ್ಸ್ ಅಂತ ಹೇಳ್ಬೋದು.
ನುಗ್ಗೆಕಾಯಿ ಬೇಳೆ ಸಾಂಬಾರನ್ನ ಯಾರು ಕೂಡ ಬೇಡ ಅನ್ನಲ್ಲ. ಇವನ್ ಮದುವೆ ಮನೆಗೆ ಹೋಗಿ ಮದುವೆ ಮನೇಲೂ ಕೂಡ ಅಷ್ಟೇ ನುಗ್ಗೆಕಾಯಿ ಬೇಳೆ ಸಾಂಬಾರೇ ಮಾಡಿರ್ತಾರೆ. ಆ ಸಾಂಬಾರು ಮುಂದೆ ಇನ್ನು ಯಾವ ಸಾಂಬಾರು ಟೇಸ್ಟ್ is ಇರೋ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಬೇಳೆ ಸಾಂಬಾರಲ್ಲಿ. ಸೊ ತರಕಾರಿ ಬೇಳೆನೇ ಬೇರೆ, ನುಗ್ಗೆ ಬೇಳೆನೇ ಬೇರೆ, ಚೆನ್ನಾಗಿರುತ್ತೆ. ಸೊ ಈಗ ನಾನು ಅದನ್ನು ಹಚ್ಚಿಟ್ಟಿದ್ದೆ ಸೊ ಒಲೆ ಮೇಲೆ. ಈಗ ಅದಕ್ಕೆ ನಾನಿವಾಗ ಮಿಕ್ಸ್ ಮಾಡ್ಕೊಂಡಿರೋಂಥ ಖಾರ ಮತ್ತು ತೆಂಗಿನ ಪುಡಿ ಇರುತ್ತಲ್ಲ, ಸೊ ಇದನ್ನು ಈಗ ಮಸಾಲೆ ಕೂಡ ಹಾಕಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಉಪ್ಪು ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೋದು. ಕೆಲವರು ಜಾಸ್ತಿ ಉಪ್ಪು ತೊಗೋತೀರಾ, ನನಗಂತೂ ಮೀಡಿಯಮ್ ಆಗಿರಬೇಕು ಉಪ್ಪು. ತುಂಬ ಉಪ್ಪು ಉಪ್ಪು ಆಗಿದ್ರೆ ತುಂಬ ಇಷ್ಟ ಆಗಲ್ಲ. ಸೊ ಬೇಳೆ ಸಾಂಬಾರಿಗೆ ಸ್ವಲ್ಪ ಕಮ್ಮಿ ಇದ್ದರೂ ನಡೆಯುತ್ತೆ, ಜಾಸ್ತಿ ಇದ್ದರೂ ನಡೆಯಲ್ಲ. ಸೊ ನೀಟಾಗಿ ನೋಡಿ ಎಷ್ಟು ಚೆನ್ನಾಗಿ ಅದು ಬೇಯ್ಕೊಂಡು ಬಂದಿರುತ್ತೆ. ಫ್ಲೇವರ್ ಅಂತೂ ಆಸಮ್ ಆಗಿರುತ್ತೆ. ಬೇಳೆ ಖಾರ ಪುಡಿ ಆ ಘಮ ಇರುತ್ತಲ್ಲ, ಅದಂತೂ ರಿಫ್ಲೆಕ್ಟ್ ಆಗ್ತಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇವಾಗ ಕುದಿಯೋಕ್ಕೆ ಶುರು ಮಾಡುತ್ತೆ. ಒಂದು 10 ನಿಮಿಷ ಅಷ್ಟು ಬರೀ ಬೇಳೆಯಲ್ಲೇ ಕುದಿಸ್ಕೋಬೇಕು. ನಾನು ಇನ್ನೊಂದು ಕಡೆ ಮುದ್ದುಗೆ ಊಟ ಕೂಡ ಇಟ್ಕೊಂಡಿದ್ದೆ. ಇನ್ನು ಒಗ್ಗರಣೆ ಕೂಡ ರೆಡಿ ಮಾಡ್ಕೊಂಬಿಟ್ಟೆ. ಸೊ ನಾನು ಅದೇ ಗ್ಯಾಪಲ್ಲಿ ಎಲ್ಲ ಕೂಡ ಕೆಲಸಗಳನ್ನ ಮಾಡ್ಕೊಂಬಿಡ್ತೀನಿ, ಯಾಕೆಂದರೆ ಮತ್ತೆ ಮತ್ತೆ ಅದಕ್ಕೆ ಅಂತ ಟೈಮ್ ಕೊಡೋಕ್ಕಾಗಲ್ಲ. ಒಂದು ಕಡೆ ಕುಕ್ಕರ್ ಹಾಕ್ತಾಯಿದ್ರೆ ಇನ್ನೊಂದು ಕಡೆ ಒಗ್ಗರಣೆಗೆ ರೆಡಿ ಆಯಿತು. ಇವಾಗ ನಾನು ನೆಕ್ಸ್ಟು ನುಗ್ಗೆಕಾಯಿ ಕೂಡ ಹಾಕ್ಬಿಡ್ತೀನಿ, ಯಾಕೆ ಬೇಗ ಬೇಯಲಿ ಅಂತ ಹೇಳಿ. ನುಗ್ಗೆಕಾಯಿ ಕೂಡ ಈ ಮಟ್ಟಿಗೆ ನುಗ್ಗೆಕಾಯಿ ಹಾಕಬೇಕು. ಮುಂಚೆ ನುಗ್ಗೆಕಾಯಿ ಹಾಕೋದ್ರಿಂದ ನುಗ್ಗೆಕಾಯಿ ತುಂಬ ಬೆಂದೋದರೆ ಅದು ಎಲ್ಲ ಬಿಟ್ಕೊಂಡ್ಬಿಡುತ್ತೆ ಅಂತ ಹೇಳಿ ಸ್ವಲ್ಪ ಬೆಂದ ಮೇಲೆ ಸಾಂಬಾರು ಆಮೇಲೆ ಹಾಕಿದ್ರೆ. ಇನ್ನು ಒಗ್ಗರಣೆ ಗೊತ್ತಲ್ವ, ಸಾಸಿವೆ, ಕರಿಬೇವು ಸೊಪ್ಪು, ಬೆಳ್ಳುಳ್ಳಿ. ಬೇಳೆ ಸಾಂಬಾರಿಗೆ ಒಗ್ಗರಣೆ ಹಾಕಲಿಲ್ಲ ಅಂದರೆ ಮಜಾನೇ ಇಲ್ಲ ಅಂತ ಹೇಳ್ಬೋದು. ಸೂಪರಾಗಿ ಬರೋಕ್ಕೆ ಒಗ್ಗರಣೆನೇ ಮೇನ್ ಇಂಗ್ರೀಡಿಯೆಂಟ್ಸು. ಎಲ್ಲ ಸೀಕ್ರೆಟ್ ತುಂಬ ಜನಕ್ಕೆ ಬೇಳೆ ಸಾಂಬಾರು ಸೀಕ್ರೆಟ್ ಇರೋದು ಬೇಳೆ ಜೊತೆಗೆ ಒಗ್ಗರಣೆ. ಒಗ್ಗರಣೆ ನಾವು ಕೊಡ್ತೀವಲ್ಲ, ಆ ಫ್ಲೇವರು ಆ ಕ್ರಿಯೇಟ್ ಮಾಡಬೇಕು. ಹೇಗೆ ಕ್ರಿಯೇಟ್ ಮಾಡೋ ಫ್ಲೇವರ್ ನೋಡಿ, ತುಂಬ ಅದನ್ನ ಬಾಡಿಸ್ಬೇಕು ಎಣ್ಣೆಲಿ. ಅದು ತಕ್ಷಣ ಹಾಕಿ ತಕ್ಷಣ ನಾವು ತೊಗೊಂಡೋಗಿ ಸಾಂಬಾರಿಗೆ ಹಾಕ್ಬಿಟ್ರೆ ಟೇಸ್ಟ್ ಬರಲ್ಲ. ನೀಟಾಗಿ ಅದೆಲ್ಲ ಬಾಡಬೇಕು. ಕರಿಬೇವಂತೂ ಆಸಮ್ ಆಗಿರುತ್ತೆ, ಕಣ್ಣಿಗೆಲ್ಲ ಒಳ್ಳೆಯದು, ಕೂದಲಿಗೆಲ್ಲ ಒಳ್ಳೆಯದು. ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡ್ರು ನಡೆಯುತ್ತೆ. ಆ ಫ್ಲೇವರೆಲ್ಲ ನೀಟಾಗಿ ಎಣ್ಣೆ ನೋಡಿ ಚೆನ್ನಾಗಿ ರೋಸ್ಟ್ ಆಗಬೇಕು. ಆ ರೋಸ್ಟ್ ತುಂಬ ರೋಸ್ಟು ಆಗಬಾರ್ದು, ತುಂಬ ರೋಸ್ಟ್ ಆದರೆ ಸೀದೋಗಿರೋ ವಾಸನೆ ಬಂದುಬಿಡುತ್ತೆ. ಸೊ ಸ್ವಲ್ಪ ಮೀಡಿಯಮಾಗಿ ರೋಸ್ಟ್ ಮಾಡ್ಕೊಳ್ಳಿ, ಸೊ ಚೆನ್ನಾಗಿರುತ್ತೆ ಫ್ಲೇವರ್. ಸೊ ಇಷ್ಟಾದರೆ ಸಾಕು. ಸ್ವಲ್ಪ ಗೋಲ್ಡನ್ ಕಲರ್ ಬಂದಿದೆಯಲ್ಲ, ಹಾಗೆ ಆದಮೇಲೆ ಸೊ ಒಗ್ಗರಣೆನ ಸಾಂಬಾರಿಗೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸೂಪರಾಗಿ ಬಂದಿರುತ್ತೆ ಸಾಂಬಾರು. ಆ್ಯಂಡ್ ಆಲ್ಮೋಸ್ಟ್ ಇದೊಂದು 10 ನಿಮಿಷ ಚೆನ್ನಾಗಿ ಅದೇ ಟೈಮಲ್ಲಿ ನೀವು ಹುಣಸೆಹಣ್ಣು ಹುಳಿ ಕೂಡ ಸ್ವಲ್ಪ ಹುಳಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಸೊ ನಾನೆಲ್ಲ ಹಾಕಿ ನೀಟಾಗಿ ಕುದಿಸ್ತಾ ಇದ್ದೀನಿ. ಅಷ್ಟರಲ್ಲಿ ಮುದ್ದು ಶುರು ಮಾಡ್ದೆ ಊಟ ಮಾಡಬೇಕು ಅಂತ ಹೇಳಿ. ಸೊ ಅವನಿಗೆ ಊಟಕ್ಕೆ ಕೂಡ ಅನ್ನ ಇಟ್ಟಿದ್ದೆ. ಸೊ ಅಡುಗೆ ಮೇಲೆ ಕೂತ್ಕೊಳ್ಳೋದು ಅಂದರೆ ಅವನಿಗೆ ಸಖತ್ ಇಷ್ಟ, ಬಟ್ ನಾವು ಸ್ವಲ್ಪ ಕೂರ್ಸಲ್ಲ, ತುಂಬ ಹೈಟ್ ಇದೆ ನಮ್ಮದು ಅಂತ ಹೇಳಿ. ಸೊ ಅಷ್ಟರಲ್ಲಿ ಸಾಂಬಾರು ಕೂಡ ರೆಡಿ ಆಯಿತು, ಮುದ್ದುಗೆ ಅನ್ನ ಕೂಡ ರೆಡಿಯಾಗಿತ್ತು. ಇದೇ ಸಾಂಬಾರು ಹಾಕಿ ಸ್ವಲ್ಪ ನಾನು ಮುದ್ದಿಗೆ ಊಟ ಮಾಡಿಸ್ತೀನಿ. ಯಾಕೆ ಅಂತಂದರೆ ನಾನು ಅಭ್ಯಾಸ ಮಾಡಿ ಸ್ವಲ್ಪ ಖಾರನೂ ತಿನ್ನಿಸಿ ಈಗಲಿಂದನೇ ಅಭ್ಯಾಸ ಮಾಡಿದ್ರೆ ಮುಂದಕ್ಕೆ ಅದು ಅಭ್ಯಾಸ ಆಗುತ್ತೆ. ಇಲ್ಲ ಸ್ವೀಟ್ಸು ಮುದ್ದು ತಿನ್ನಲ್ಲ ಅಂತೇಳಿ ಬರೀ ಸಪ್ಪೆ ಅನ್ನ ತುಪ್ಪ ಅನ್ನ ತಿನ್ನಿಸ್ತಾ ಬರ್ತಿದ್ರೆ ಅದು ಅಷ್ಟು ಅವ್ರಿಗೆ ಅದೇ ಮೆಂಟಾಲಿಟಿಲಿ ಬಂದುಬಿಡ್ತಾರೆ. ಸೊ ಸ್ವಲ್ಪ ಸಾಂಬಾರು ಕೂಡ ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ತುಪ್ಪ ಉಪ್ಪೆಲ್ಲ ಹಾಕಿ ಮಿಕ್ಸ್ ಮಾಡಿರ್ತೀನಿ. ಸೊ ಅದು ತುಂಬ ಟೇಸ್ಟಿಯಾಗಿ ಬೇಗನೆ ತಿನ್ಕೋತಾನೆ ಅಂಥೇಳಿ. ಸೊ ರಾತ್ರಿ ಊಟ ಅವ್ನಿಗೆ ಊಟ ಮಾಡಿಸಿ ಅದಾದಮೇಲೆ ನಾವು ಊಟ ಮಾಡಬೇಕು. ಸೊ ಅಷ್ಟರಲ್ಲಿ ಇವರು ಕೂಡ ಸ್ವಲ್ಪ ಸೈಡ್ಸ್ಗಿರಲಿ ಅಂತ ಹೇಳಿ ಎಗ್ ಬುರ್ಜಿ ಕೇಳಿದರು. ಸೊ ಎಗ್ ಬುರ್ಜಿನೂ ಕೂಡ ಚಟಾಪಟ ಅಂತ ಮಾಡಬೇಕು. ಎಷ್ಟು ಕ್ವಿಕ್ಕಾಗಿ ಮಾಡಬೇಕು ಅಂದರೆ, ಇವನ್ ಒಂದು ಕಡೆ ನಮಗೆ ಅನ್ನ ಇಡ್ತಾ ಇರ್ತೀನಿ, ಇನ್ನೊಂದು ಕಡೆ ಎಗ್ ಬುರ್ಜಿ ರೆಡಿಯಾಗಿರುತ್ತೆ. ಸೊ ನಾನು ತುಂಬಾ ಅದರಲ್ಲೂ ಸ್ವೆಟ್, ಇವಾಗ ಬೇಸಿಗೆ ಬೇರೆ ಸಖತ್ತು ಸೆಕೆ ಆಗೋಗಿತ್ತು, ಅದಕ್ಕೆ ನಾನು ಸಖತ್ ಸ್ವೆಟ್ ಕೂಡ ಆಗಿಬಿಟ್ಟಿದೆ. ಒಂದು 5 ನಿಮಿಷ ಆಯಿತು, ಕ್ವಿಕ್ಕಾಗಿ ಕೂಡ ರೆಡಿ ಆಗೋಯಿತು. ಏನಂದರೆ ಎಗ್ ಬುರ್ಜಿ. ಸೊ ಅದಾದಮೇಲೆ ಸಾಂಬಾರು ಕೂಡ ರೆಡಿ ಇತ್ತಲ್ಲ. ಸೊ ಎಷ್ಟು ಚೆನ್ನಾಗಿದೆ ಅಂತ, ಅನ್ನಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇವನ್ ನೀವು ಮುದ್ದೆ ಜೊತೆಗೆ ತೊಗೋಬೋದು. ಸೊ ನಾನು ಎಗ್ ಬುರ್ಜಿ ಕಾಂಬಿನೇಷನ್ ಆಗಿ ನುಗ್ಗೆಕಾಯಿ ಬೇಳೆ ಸಾರು ಮಾಡಿದ್ದೀನಿ. ಅದಾದಮೇಲೆ ಮುದ್ದುನ ನಾವು ಮೋರ್ ಕರ್ಕೊಂಡು ಹೋಗಿದ್ವಿ. ಅವ್ನ ತರಲೆ ತುಂಡಾಟಗಳು ನೋಡಬೇಕು ನೀವು, ಅಸಮಾಗಿ ನಮ್ಮನ್ನು ಫಸ್ಟ್ ಟೈಮ್ ಅವನಿಗೆ ಶಾಪಿಂಗ್ ಅಂತ ಹೋಗಿದ್ದು. ಆ್ಯಂಡ್ ಚೆನ್ನಾಗಿ ನಮ್ಮನ್ನು ಗೋಳಿಕೊಂಡ ಅಂತ ಹೇಳ್ಬೋದು. ಎಲ್ಲ ತೆಗೆದು ತೆಗೆದು ಬ್ಯಾಸ್ಕೆಟ್ ಹಾಕ್ಕೊಳ್ಳೋದು, ಆಮೇಲೆ ಅಲ್ಲಿ ಬ್ಯಾಸ್ಕೆಟ್ನ ಹೊತ್ಕೊಂಡು ಓಡಾಡೋದು ಸಖತ್ ಚೆನ್ನಾಗಿತ್ತು ಒಂಥರ ಫಸ್ಟ್ ಟೈಮ್. ಸೊ ಅದಾದಮೇಲೆ ನಾನು ನಿನ್ನ ನನ್ನ ನೇಲ್ ಆರ್ಟ್ಗೆ ಪ್ರಿಪ್ರೇಷನ್ಸ್ ಮಾಡ್ಕೋತಿದ್ದೀನಿ. ನೇಲ್ ಆರ್ಟ್ ಮಾಡ್ಕೋಬೇಕು, ಹಾಗಾಗಿ ಕೆಲವೊಂದಷ್ಟು ಪ್ರಿಪ್ರೇಷನ್ಸ್ ಮುಂಚೆನೇ ಮಾಡ್ಕೋತಾ ಇರ್ತೀನಿ. ನೇಲ್ ಆರ್ಟ್ ವೀಡಿಯೋ ನೋಡಿಲ್ಲ ಅಂದರೆ ಪನು ಮೇಕ್ ಓವರ್ನ ಫಾಲೋ ಮಾಡಿ. ಪನು ಮೇಕ್ ಓವರ್ ನನ್ನ ಮೇಕ್ ಓವರ್ನ ಪ್ರತಿಯೊಂದು ಅಪ್ಡೇಟ್ಸ್ ಕೂಡ ಪನು ಮೇಕ್ ಓವರ್ ಬರ್ತಿರುತ್ತೆ ನಿಮಗೆ. ಸೊ ಅಲ್ಲಿ ಹೋಗಿ ನೋಡಿದ್ರೆ ನಿನ್ನ ಪ್ರತಿಯೊಂದು ಅಪ್ಡೇಟ್ಸ್ ಕೂಡ ಸಿಗ್ತಾ ಇರುತ್ತೆ. ಇವನ್ ನಾನು ನೇಲ್ ಆರ್ಟ್ ಮಾಡಬೇಕಾದ್ರೆ ತುಂಬ ಇಷ್ಟ ಅಲ್ವಾ, ಕೆಲವರಿಗೆ ನೇಲ್ಸ್ಗಳು ತುಂಬಾ ಇಷ್ಟಪಡ್ತಾರೆ, ದೊಡ್ಡ ದೊಡ್ಡದಾಗಿರಬೇಕು ಅಂತ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಖಂಡಿತ ಫಾಲೋ ಪೇಜ್ ಮಾಡಿ. ನನ್ನ ಇನ್ಸ್ಟಾಗ್ರಾಮ್ ID ಕೂಡ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಸೊ ಫಾಲೋ my. So ನಂದು ಅಷ್ಟು ಕೆಲಸ ಎಲ್ಲ ಮುಗಿಸಿ ನಾನು ಮಧ್ಯಾಹ್ನ ಒಂದು 1 ಅವರ್ 2 ಅವರ್ಸ್ ಅಂತೂ ನಾನು ನೇಲ್ಸ್ ಮೇಲೆ ವರ್ಕ್ ಮಾಡೇ ಮಾಡ್ತೀನಿ. Practice is most important, because ಕೆಲವೊಂದು ವಿಚಾರಗಳಲ್ಲಿ ನಾವು ಕಲ್ತಿದ್ದೀವಿ ಅಂತ ಸುಮ್ಮನೆ ಬಿಟ್ಬಿಟ್ರೆ ಅದಲ್ಲಲ್ಲೇ ಸ್ಟಾಪ್ ಆಗಿಬಿಡುತ್ತೆ. ಸೊ ಕಂಟಿನ್ಯೂಸ್ ತೊಗೋತಾ ಇರಬೇಕು. ಹಾಗಾಗಿ ಪ್ರಾಕ್ಟೀಸ್ ಮಾಡ್ತಾ ಇರ್ತೀನಿ ಅವಾಗವಾಗ, ಹೊಸ ಹೊಸ ಡಿಸೈನ್ಸ್ ಏನಾದರೂ ಪ್ರಯೋಗ ಮಾಡೋದು, ಈ ರೀತಿಯಾಗಿ ಏನಾದರೂ ಮಾಡ್ತಿರ್ತೀನಿ. ಸೊ ಮುದ್ದು ಮಲ್ಕೊಂಡಾಗಲೂ ಅಥವಾ ನಂಗೆ ಟೈಮ್ ಸಿಕ್ಕಾಗೋ ಮಾಡ್ತಾಯಿರ್ತೀನಿ. ಒಂದು ಕಡೆ ಮೆಹಂದಿ ಕಲಿತಾ ಇದ್ದೀನಿ, ಇನ್ನೊಂದು ಕಡೆ ನೇಲ್ ಆರ್ಟ್ ಕೂಡ ಕಂಪ್ಲೀಟ್ ಆಗಿದೆ. ಹೀಗೆ ಪ್ರತಿಯೊಂದು ಡಿಸೈನ್ಸ್ ಕೂಡ ಮಾಡ್ತಾ ಮಾಡ್ತಾ ಏನಾದರೂ ಕ್ರಿಯೇಟಿವ್ ಆಗಿ ಮಾಡೋಣ ಅಂತ ಯೋಚನೆ ಮಾಡ್ತಾ ಇರ್ತೀನಿ. ಸೊ ಇನ್ನು ಯಾರು ನನ್ನ ಪನೋ ಮೇಕ್ ಓವರ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಿಲ್ಲ ಅಂದರೆ ಫಾಲೋ ಮಾಡಿ, ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ಗೂ ಶೇರ್ ಮಾಡಿ. ಯಾಕೆಂದರೆ ಇನ್ನೊಂದಷ್ಟು ಜನಕ್ಕೆ ಸ್ಪ್ರೆಡ್ ಆದರೆ ನಮ್ಮ ನಮ್ಮ ಟ್ಯಾಲೆಂಟ್ಗೆ ಒಂದು ಒಂದು ಬೆಲೆ ಅಂತ ಸಿಗುತ್ತೆ. Because ಕಲಿತು ಸುಮ್ಮನೆ ಕೂರೋದಕ್ಕಿಂತ ಅದನ್ನು ಒಂದಷ್ಟು ಜನಕ್ಕೆ ತೋರ್ಪಡಿಸ್ಕೋದು ತುಂಬಾ ಇಂಪಾರ್ಟೆಂಟ್ ಅಂತ ಅನಿಸುತ್ತೆ. ಅಪ್ಕಮಿಂಗಲ್ಲಿ ನಾನು ಒಂದಷ್ಟು ಬ್ಲಾಗ್ಸ್ ಕೂಡ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. Because makeup, ನಾನು ಮೇಕಪ್ ಕಿಟ್ ತೋರಿಸಿ ಅಂತ ಯಾರೋ ಕಮೆಂಟ್ ಕೂಡ ಮಾಡಿದರು, ನನ್ನ ಪ್ರೊಫೆಷನಲ್ ಮೇಕಪ್ ಕಿಟ್ಗಳನ್ನ. ಸೊ ಅದನ್ನು ಕೂಡ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಅಪ್ಕಮಿಂಗ್ ಏನಾದರೂ ಸಾಧ್ಯ ಆದರೆ ಖಂಡಿತವಾಗ್ಲೂ ಅದ್ರ ಬಗ್ಗೆ ಮಾಡಬೇಕು, ಮಾಡೋಣ. ಬಟ್ ನೇಲ್ ಆರ್ಟು ತುಂಬ ಟ್ರೆಂಡಲ್ಲಿರುತ್ತೆ ಇವಾಗ, ತುಂಬ ಜನ ಇಷ್ಟಪಡ್ತಾರೆ ನೇಲ್ ಆರ್ಟ್ ಮಾಡಿಸ್ಕೊಳ್ಳೋಕ್ಕೆ. ಆ್ಯಂಡ್ ಅದರ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಕೂಡ ಬಂದಿದೆ ಇವಾಗ.